Hey guys, welcome back to my channel. ಹೆಂಗದಿರ ಎಲ್ಲರೂ? I hope ಎಲ್ಲ ಚಲೋ ಅದಿರಿ ಅನ್ಕೋತೀನಿ. ಇವತ್ತು ಮತ್ತೆ ನಾವು ಹೋಗತ್ತೀವಿ ಮತ್ತೊಂದು ಹಾಂಟೆಡ್ ಸೈಟ್ಗೆ. ಅಂದ್ರೆ ಅಲ್ಲೆಲ್ಲ ಸ್ಮಶಾನ ಇದ್ದಂಗೆ ಅದ, ಒಟ್ಟು ಸ್ಮಶಾನ ಸ್ಮಶಾನಕ್ಕೆ ಹೋಗತ್ತೇವೆ ಇವತ್ತು ನಾವು. ಗೈಸ್, ಇವಾಗ ಟೈಮ್ ಎಷ್ಟಾಗಿದೆ ಅಂದ್ರೆ ಟೈಮ್ ಟೈಮ್ ಹನ್ನೆರಡು ಹನ್ನೆರಡು ಆರಾಗಿತ್ರಿ ಟೈಮ್.
ಹಿಂಸರಿ ಹಿಂಸರಿ.
ಇವಾಗ ನಾವು ಅಲ್ಲಿ ಹೋಗ್ತೇವೆ. ಅಂದ್ರೆ ಅಲ್ಲಿ ಹಾಂಟೆಡ್ ಅಂದ್ರೆ ಸ್ಮಶಾನ ಒಳಗೆ ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗೆ ಆಗ್ತೈತಿ, ಅಲ್ಲಿ ಏನಾರ ಇತ್ತಂದ್ರೆ ನೋಡೋಣಂತ ಅಲ್ಲಿ ಹೋಗೋಣ. ಇವಾಗ ಅಲ್ಲಿ ನಾವು ಹೋಗ್ತೇವೆ. ಮಚ್ಚ, ಇಲ್ಲಿಂದ ಎರಡು ಕಿಲೋಮೀಟ್ರ್ ಐತಿ,
ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದು.
ಹನ್ನೆರಡು ಕಿಲೋಮೀಟ್ರ್ ಐತಿ, ಹೋಗ್ತೇವೆ. ಈಗ ಅಲ್ಲಿ ನಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೇವ್ರಂತ. ಅಲ್ಲಿ ಹೋಗಿ ಸ್ಮಶಾನ ಒಳಗೆ ಹೆಂಗೆ ನಮಗೆ ಫೀಲ್ ಆಗ್ತೈತಿ ಅಂತ, ಏನಾರ ನೆಗೆಟಿವ್ ವೈಬ್ ಅದು ಆಗ್ತೈತಿ ಅಂತ ನೋಡೋಣ ಅಂತ ಅಲ್ಲಿ ಹೋಗಿ. So let's go. ನಾವು ಇವಾಗ ಇಲ್ಲಿ ಬಂದೇವ್ರಿ. ನಾ ಹೇಳ್ತಿದ್ದೆ ಸ್ಮಶಾನ ಇದು ಅಂದ್ರೆ ಇಲ್ಲಿ ಏನು ಬ್ಯಾಕೆಲ್ಲ ಕಾಣತೈತಿ ಇದು, ಒಟ್ಟು ಇಲ್ಲ ಹಾಂಟೆಡ್ ಪ್ಲೇಸ್. ಇವಾಗ ಟೈಮ್ ಎಷ್ಟಾಗೈತೆ ಅಂದ್ರೆ ಇವಾಗ ಟೈಮ್ ಹನ್ನೆರಡು ಮೂವತ್ತಾರು ಆಗೈತ್ರಿ. ಈಗ ಟೈಮ ಕಾಣತೈತಿ ಅನ್ಕೋತೀನಿ ನಿಮ್ಗೆ. ಇವಾಗ ಟೈಮ್ ಬಂತು ಹನ್ನೆರಡು ಮೂವತ್ತಾರು ಆಗೈತಿ. ಹನ್ನೆರಡು ಮೂವತ್ತಾರಿಗೆ ನಾವು ಇಲ್ಲಿ ಬಂದೇವ್ರಿ. ಈಗ ಇದೇನು ಹಿಂದೆ ಐತಿ ನೋಡಿ, ಅಂದ್ರೆ ಪ್ಲೇಸ್ ತೋರಿಸ್ತೇನೆ ನಿಮ್ಗೆ ನಾನು ನಿಮಗೆ. ಅಂದ್ರೆ ಇದೇರೆಲ್ಲ ಆಲ್ಮೋಸ್ಟ್ ಇದು ಎಲ್ಲ ಹಾಂಟೆಡ್ ನೋಡ್ಕೋಬೋದು ನೀವೆಲ್ಲ ಹೆಂಗೈತಿ ಇಲ್ಲಿ ಪ್ಲೇಸ್. ಅಲ್ಲಿ ಅಲ್ಲಿ ಏನು ಬ್ಯಾಟ್ರಿ ಬೀಳತ್ತೇನು ನೋಡ್ರಿ, ಅದು ಅಲ್ಲೇ ಹೆಣ್ಗಳು ಸುಡ್ತಾರೆ ಈ ಕಡೆ. ಅಂದ್ರೆ ಇಲ್ಲಿ ಇಲ್ಲೊಂದು ಏನು ಇನ್ಸಿಡೆಂಟ್ ಆಗಿತ್ತು ಅಂದ್ರೆ, ಇದು ಬಾವಿ ಒಳಗೆ ಒಬ್ರು ಬಂದು ಯಾರು ಸುಸೈಡ್ ಮಾಡ್ಕೋತಾರೆ. ನಂಗೆ ತೋರ್ಸೋ. ಹಾಂ, ಇಲ್ಲಿ ಬಾವಿ ಐತಿ ಇಲ್ಲಿ ಒಂದು. ಅಂದ್ರೆ ಫುಲ್ ಎಲ್ಲ ಅದೆಲ್ಲ ಫುಲ್ ಬೀಡ್ ಬಿದ್ದೈತೆ ಅಂತ, ಅಥವಾ ನೀರದು ಏನಿಲ್ಲ, ಬರೀ ಇವೇನು ಗಿಡಗಳಿದಾವೆ, ಗಿಡಗಳೆಲ್ಲ ತಳಗ್ ಬಿದ್ದು ಅಥವಾ ಬಾವಿ ಒಳಗೆಲ್ಲ ಬಿದ್ದು ಬಿಟ್ಟಿದಾರೆ. ಅವಾಗಿಂದ ಅಲ್ಲಿ ಹಿಂದೆಲ್ಲ ಹೆಣ್ಗಳೆಲ್ಲ ಇಲ್ಲೇ ಸುಡ್ತಾರೋ. ಅಲ್ಲಿ ತೋರಿಸ್ತೇನಂತ ನಿಮ್ಗೆ. ಅಲ್ಲಿ ಎಲ್ಲಿ ಹೆಣ್ಗಳು ಸುಡ್ತಾರೋ ಅದು ಭೀ ತೋರಿಸ್ತೇನೆ, ಮತ್ತು ಬಾವಿ ಎಲ್ಲ ಭೀ ತೋರ್ಸೋಣಂತ. ಮತ್ತೆ ಬರ ಗೈಸ್, ಇದರಿ ಅಂದ್ರೆ ಇಲ್ಲಿ ನಾ ಹೇಳಿನಲ್ಲ ನಿಮ್ಗೆ ಹೆಣ್ಗಳು ಇಲ್ಲೇ ಸುಡ್ತಾರಂತ. ಇದರ ಪ್ಲೇಸ್ ಆಲ್ಮೋಸ್ಟ್ ಇದೇನು ಇಲ್ಲೆಲ್ಲ ಕಾಣತೈತಿ ನೋಡ್ರಿ. ಇಲ್ಲಿ ಸರೌಂಡಿಂಗ್ ಎಲ್ಲ ಇಲ್ಲೇ ನಮ್ಗೆ ಇಲ್ಲಿ ಗಲ್ಲಿ ಐತಿ ಅಂದ್ರೆ ಈ ಗಲ್ಲಿಯವರೆಲ್ಲ ಬಂದು ಇಲ್ಲೇ ಹೆಣ್ಗಳು ಸುಡ್ತಾರೆ. ಇಲ್ಲಿ ಬಾಜು ಇಲ್ಲೇ ಇದ್ರ ಬಾಜುನ ಇಲ್ಲೇ ಬಾವಿ ಇದೆ, ನೋಡ್ಕೊಬೋದು ನೀವು ಹೆಂಗೈತೆ. ಬಾಕಟ್ ಮುಕ್ಕಳೇರ್ ಹೆಂಗೈತ್ರಿ ಜಾಗಗಳೇ ಕಾಣತೈತಿ ಅನ್ಕೋತೇನೆ ನಿಮಗೆಲ್ಲ. ಕ್ಯಾಪ್ಚರ್ ಆಗತೈತಿ ವಿಡಿಯೋ ಒಳಗೆಲ್ಲ. ಇದು ಕಂಟಿ ಪಂಟಿ ಎಲ್ಲ ಫುಲ್ ಬಿದ್ದವ್ರಿ ನಾವು ಇಲ್ಲೆಲ್ಲ. ಇಲ್ಲೇ ಹಣ್ಗಳು ಪಣ್ಗಳೆಲ್ಲ ಇಲ್ಲೇ ಸುಡ್ತಾರೆ. ನಾವು ಮುಂದೆ ಹಾಕು ಅಂಜಿಕೆ ಬರತೈತಿ ನಮಗೆ, ಆದರೂ ಟ್ರೈ ಮಾಡ್ತೀವಿ ಮುಂದೆ ಹಾಕ. ತೋರಿಸಿ ಮಚ್ಚ ಇದೆಲ್ಲ ಕವರ್ ನೋಡ್ಕೋಬೋದು ನೀವೆಲ್ಲ ಹೆಂಗಿತ್ತು ಪ್ಲೇಸ್. ಮಕ್ಕಳು ಯಾರು ಹೆಂಗೈತ್ರಿ ಬಟ್ ಜಾಗ ಎಲ್ಲ ಇಲ್ಲಿ ಅಂಜಿಕರಿ ಫುಲ್ ಬರತೈತಿ ನಮ್ಗೆ. ಇಬ್ಬರ ಬಂದೇವು ಮತ್ತು ಅದ್ರಾಗ ಮುಚ್ಚ ಮಾಲೆಲ್ಲ ತೋರ್ಸಿ ಕವರ್ ಮಾಡಿ ನೋಡ್ಕೋಬೋದು ನೀವು. ಗಿಡಗಳು ಪಡಗಳೆಲ್ಲ ಯಾವ ರೇಂಜ್ಗೆ ಚ ಈಗಲೇ ಐತೆ ಅದು ಬಾವಿ ರೀ, ಭಾಳ ದೂರ ಏನಿಲ್ಲ ಗೈಸ್. ಇದರಿ ಅದು ಬಾವಿ, ಅಲ್ಲಿ ಯಾರೋ ಬಿದ್ದು ಸುಸೈಡ್ ಮಾಡ್ಕೊಂಡಿರಂತಾರೆ ಈ ಬಾವಿ. ಅವಾಗಿಂದ ಇದು ಫುಲ್ ಇದ್ರೊಳಗೆ ನೀರು ಇಲ್ಲ ಏನೂ ಇಲ್ಲ, ಫುಲ್ ಎಲ್ಲ ಒಟ್ಟು ಎಂಟಿ ಎಂಟಿ ಒಟ್ಟು. ಇಲ್ಲಿ ಏನು ಗಿಡಗಳು ಇದಾವೆ ನೋಡಿ, ಇವು ಗಿಡಗಳೆಲ್ಲ ಇತ್ತು ಬಿದ್ದು ನೋಡಿ ಬರ್ರಿ ನೀವು ಮುಕ್ಕಳರಂಗ ಜಾಗ ನೋಡ್ಬೋದು ನೀವೆಲ್ಲ ಹೆಂಗಿತ್ತು ಬಾವಿ. ಫುಲ್ ಖತರ್ನಾಕ್ ಐತ್ರಿಪ್ಪ. ನಾವು ಅಂಜಿಕೆ ಬರತೈತಿ ಹೋದ್ ಬರೀ ಇಲ್ಲಲ್ಲ ಮುಂಚೆ ಮತ್ತೆ ಇನ್ನೊಂದು ಇಲ್ಲೆಲ್ಲ ನೋಡ್ಕೊಬೋದು ನೀವು.
ಅದನ್ನ ಹ್ಞೂ
ಇಲ್ಲಿ ಏನೋ ಒಂದು ಐತ್ರಿಪ್ಪ, ನಾನು ಏನೋ ಇದೆ
ದೊಡ್ಡದಕ್ಕೋ. ಹಾಂ,
ಇಲ್ಲೊಂದು ಏನು ಮನೆ ಕಟ್ಟಿ ಗಾಡಿಗತೆ ಇಲ್ಲೊಂದು ಕಟ್ಟಿದಾರ್ರಿ, ಏನು ಭಾಳ ಕೆಟ್ಟೈತ್ರಿ ಜಾಗ. ನೋಡ್ಬೋದು ನೀವು ಬಾವ್ಯಾಗೆಲ್ಲ ಫುಲ್ ಒಟ್ಟು ಗಿಡಗಳು ಬಿದ್ದಿದಾವ್ರಿ ಇಲ್ಲೆಲ್ಲ ಒಟ್ಟು ಗಿಡಗಳಿಗೆ ಇಲ್ಲೆಲ್ಲ ಗಿಡಗಳೊಳಗೆ ಇದನ್ನ ಫುಲ್ ಈಗ ತೋರಿಸ್ತೇನೆ ನಮ್ಮಂತ ನಿಮ್ಗೆ. ನೋಡಿ ಮತ್ತೆ ಕ್ಲಿಯರ್ ಕಾಣತೈತಿ.
ಅದು ಕಾಣಂಗಿಲ್ಲ ದೊಡ್ಡದು.
ಥೂ ಇಲ್ಲಿ ಬಾ ಬ ರಾತ್ರಿ ಹೊತ್ತು ಅಮಾವಾಸ್ಯೆ ಬಿ ಐತ್ರಿ, ಬೇಕಾದ್ರೆ ನೋಡ್ಕೋಬೋದು ನೀವು. ಚಂದ್ರಮ ತೋರಿಸ್ತೇನೆ ನಿಮಗೆ, ಚಂದ್ರಮ ಕಾಣತಿಲ್ಲ ಮತ್ತೆ ಮ್ಯಾಲೆಲ್ಲ ತೋರಿಸು. ಅಮಾವಾಸ್ಯೆ ರಾತ್ರಿ ಬಂದವ್ರು ನಿಮ್ಗೆ ಅದು ನಿಮ್ಗೆ ಸುಳ್ಳು ಅನ್ಸ್ಬೋದು, ನೋಡ್ಕೋಬೋದು ನೀವು. ನೈಟ್ ನಿಮ್ಗೆ ಎಲ್ಲಿ ಚಂದ್ರಮ ಅದು ಕಾಣ್ರಿ ಹೇಳ್ರಿಪ್ಪ. ಇದು ನೋಡ್ರಿ ಗಿಡ ನೋಡ್ರಿ, ಬರೀ ಯಾವ ರೇಂಜ್ಗೆ ಐತಿ ಗಿಡ ತೋರಿಸು ಇಲ್ಲಿ ನೋಡ್ಕೋಬೋದು ನೀವು ಗಿಡಗಳು ಯಾವ ರೇಂಜ್ಗೆ ಇದಾವೆ. ಮತ್ತು ಮ್ಯಾಲೆ ತೋರ್ಸಿ ಏನಾದ್ರು ಅಮಾವಾಸ್ಯೆ ಏನಾನ ಅಷ್ಟು ಕವರ್ ಆಗಣಿಲ್ಲ, ಸಾರಿ ಫಾರ್ that. ಆದರೂ ಜಾಗ ಬರೋ ಅನ್ನ ಹೋತಿತ್ತು ಇಲ್ಲ. ಅದಕ್ಕೆ ಇಲ್ಲಿ ನಮ್ಮನ್ನು ಬಿಡ್ತಿರ್ಕಿಲ್ರಿ ಇಲ್ಲಿ. ಅಂದ್ರೆ ಇಲ್ಲೇ ನಮ್ಮ ಅಜ್ಜಿ ಮನೆ ಐತ್ರಿ. ಒಟ್ಟು ಎಂಟು ಗಂಟೆ ಆತಂದ್ರೆ ಮಲ್ಕೊಂಡ ಬಿಡೋದ್ರ ಕಡೆ ಎಲ್ಲ. ಆದ್ರೆ ನಾವು ಇವತ್ತು ಇಲ್ಲಿ ಈ ಕಡೆ ಬಂದೇವ್ರಿ. ನೋಡ್ಕೊಬೋದು ನೀವು ಹೆಂಗೈತಿ ಪ್ಲೇಸು. ಮತ್ತು ಬಾವಿ ನೋಡ್ರಿ ಒಳಗೆ ಯಾರು ಹೋಗೋಣ ಒಳಗೆ. ಹಾಂ ಹೋಗೋಣ
ಹ್ಞೂ ಮಾಡಿ.
ಬಾವಿ ಒಳಗೆ ಹೊಂಟೇವ್ರಿ ನಾವು. ಥೂ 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 ಭಾಳ ಅಣ್ಣ ಹೋಗ್ತೈತ್ರಿಪ್ಪ ಒಳಗಡೆ ಎಲ್ಲ.
ಏನು ಗಾಡಿ ಇದೆ?
ಇಷ್ಟು ಇಷ್ಟೇ ಇಲ್ಲಿ ಮತ್ತೆ ಬಾ ಒಳಗೆ ಗಾಡಿ ನೋಡ್ಕೊರಿ ಇಲ್ಲಿ ಹೆಂಗಿತ್ತು. ಇದೇನು ಇದೇನಿದ ಇದೇನು ಬಿಟ್ಟಾರಲ್ಲೇ ಥೂ ಥೂ ಇದೇನು ಬೇರ ಇದೆ ಬೇರ ಬೇರ್ ಬೇರ್ ನೋಡ್ಕೋಬೋದು ನೀವು ಯಾವ ರೇಂಜಿಗೆ ಬಂದಿದೆ ಇಲ್ಲಿ ಬೇರೆ.
ಹ್ಞೂ
ಇಲ್ಲಿ ನೋಡ್ಕೊರಿ ಎಲ್ಲ ಇಲ್ಲಿ ಗಿಡಗಳೆಲ್ಲ ಗುಬ್ಬಿ ಎಲ್ಲ ಇದನ್ನ ಮಾಡಿದವ್ರು ಇಲ್ಲಿ ಫುಲ್ ಮ್ಯಾಲ ಗುಬ್ಬಿ ಗೂಡುಗಳು ಅರ್ಧ ಅದಾವ್ರಿ ಇಲ್ಲಿ. ಚೊಸಾಕ್ ಬಂದ ಮ್ಯಾಲ.
ಹ್ಞೂ ಮಾತಾಡು.
ಗೈಸ್ ಇವಾಗ ಟೈಮ್ ಗೈಸ್ ಇವಾಗ ಟೈಮ್ ಬಂದ್ಬಿಟ್ಟು ಒಂದು ಎರಡು ಆಗೈತಿ. ಟೈಮ್ ಬಂದ್ಬಿಟ್ಟು ಒಂದು ಎರಡು ಆಗೈತಿ. ನಮಗೆ ಯಾವ ಥರ ಇಲ್ಲಿ ಎಕ್ಸ್ಪೀರಿಯನ್ಸ್ ಅಂದ್ರೆ ನೆಗೆಟಿವ್ ವೈಬ್ಸ್ ಅದು ಏನು ಬಂದಿಲ್ಲ ನಮಗೆ, ಹಂಗೇನು ಅನ್ಸೈತಿ ಮಚ್ಚ ನಿಂಗೆ ಅದು?
ಹಂಗೇನು ಪೂರ ಏನು ಅನ್ಸಿಲ್ಲ.
ಬಟ್ ಇಲ್ಲಿ ಫುಲ್ ಅಂಜಿಕಂತೂ ಬಾಗಟ್ ಬರ್ತೈತಿ, ಯಾಕಂದ್ರೆ ಇಲ್ಲಿ ಹೆಣ್ಗಳು ಸುಡ್ತಾರ ಅನ್ನೋ ಅದೊಂದು ರೀಸನ್. ಮತ್ತು ಇಲ್ಲಿ ಸುಸೈಡ್ ಮತ್ತು ಏನು ಮಾಡ್ತವ್ರು ಬಿದ್ದಿದಾರಲ್ಲ ಬಾವಿ ಒಳಗೆ, ಅದೊಂದು ರೀಸನ್ಗೆ ಅಷ್ಟೇ ಇಲ್ಲಿ ಅಂಜಿಕೆ ಫುಲ್ ಬರ್ತೈತಿ. ಅದು ಬಿಟ್ಟು ಮತ್ತೇನು ನಮಗಂತೂ ಹಂಗೇನು ಅದೊಂದು ಜಾಗ ಬಾಗಟ್ ಐತಿ. ಅದು ಬಿಟ್ಟು ನಾವಿನ್ನಾದ್ರೆ ಭೀ ಇಲ್ಲೇ ಇದ್ದೇವೆ, ಇಲ್ಲೇ ನಿಂತು ಹೇಳತ್ತೇನೆ ನಿಮ್ಗೆ. ಅದು ಬಿಟ್ಟು ಎಲ್ಲ ಓಕೆ ಓಕೆ ಆ ರೇಂಜ್ಗೆ ಏನಿಲ್ಲ ಈ ಪ್ಲೇಸ್. ಇಲ್ಲಿ ಬರ್ಬೋದು ಇವ್ರು. ಅಂದರೆ ಇಲ್ಲಿ ರಾತ್ರಿ ಎಂಟು ಗಂಟೆ ಮುಂದೆ ಈ ಕಡೆ ಅಂತೂ ಯಾರು ಬರಂಗಿಲ್ಲ. ಒಂದು ಗಂಟೆಗೆ ಬಂದೇವಿ ಈ ಕಡೆ. ಚಲೋ ಐತಿ ರೀ ಪ್ಲೇಸ್, <laughs> ಚಲೋ ಐತಂದ್ರೆ ಒಟ್ಟು ಐತ್ರಿ, ಹಂಗಂಗೆ ಐತಿ ಪ್ಲೇಸ್. ಅಂಜಿಕೆ ಅದು ಏನು ಬರಂಗಿಲ್ಲ. ಇಲ್ಲಿ ಏನು ದೆವ್ವಗಳು ಕಾಟೋದು ಏನಿಲ್ಲ ರೀ. ಇವ್ರು ತಿಳ್ಕೊಂಡಂಗೆ ಏನಿಲ್ಲ. ಅಂದ್ರೆ ಇವ್ರು ಏನು ತಿಳ್ಕೊಂಡಾರ ಅಂದ್ರೆ ಹನ್ನೆರಡು ಗಂಟೆ ಮುಂದೆ ದೆವ್ವ ಬರ್ತಾವೆ ಹಂಗೆ ಹಿಂಗೆ ತಿಳ್ಕೊಂಡಾರ. ಬಟ್ ಆ ರೇಂಜ್ಗಂತೂ ಏನಿಲ್ಲ. ಪ್ಲೇಸ್ ಒಟ್ಟು ಬಾಕಡೆ ಐತ್ರಿ. ಮತ್ತು ಹೆಣ್ಗಳು ಸುಡ್ತಾರೆ, ಅದು ಬಿಟ್ಟು ಮತ್ತೇನೂ ರೀಸನ್ ಇಲ್ಲ ಇಲ್ಲಿ. ಇವಾಗ ಅದ್ರ ಭೀ ಟೈಮ್ ತೋರಿಸ್ತೀನಿ ನಿಮ್ಗೆ, ಹಾಂ ನೋಡ್ಕೊಬೋದು ನೀವು. ಒಂದು ನಾಲ್ಕು ಆಗೈತ್ರಿ ಈಗ ಟೈಮ. ಅದು ಬಿಟ್ಟು ಮತ್ತೇನಿಲ್ಲ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋ ಒಳಗೆ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗೋಣ ಅಂತ ಮತ್ತೊಂದು ವೀಡಿಯೋ ಒಳಗೆ. ಮತ್ತು ಆದಷ್ಟು ಜಲ್ದಿ ಮತ್ತೊಂದು ವೀಡಿಯೋ ತರಕ್ಕೆ ಟ್ರೈ ಮಾಡ್ತೀನಿ. ಇವು ಸ್ವಲ್ಪ ನಾವು ಮತ್ತೊಂದು ವೀಡಿಯೋ ಒಳಗೆ ಸಿಗೋಣ ಅಂತ. ವಿಡಿಯೋ ಇಷ್ಟ ಆಗ್ಯಾರ ಶೇರ್ ಮಾಡಿರಿ, ಲೈಕ್ ಶೇರ್ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅಷ್ಟೇ ಐತಿ. ಸಿಗೋಣ ಮತ್ತೊಂದು ವೀಡಿಯೋ ಒಳಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.